ಒಂದನೇ ತರಗತಿ ಓದಲು ಕಲಿಯೋಣ ಬನ್ನಿ, ಅಧ್ಯಾಯ 2. ಈ ಹಿಂದಿನ ವಿಡಿಯೋದಲ್ಲಿ ಅಧ್ಯಾಯ 1ನ್ನು ನೋಡಿದ್ದೀರಿ. ಈಗ ಅಧ್ಯಾಯ 2. ಇಲ್ಲಿ ಈ ಅಕ್ಷರಗಳ ದೃಢೀಕರಣವನ್ನು ಮಾಡಿಕೊಳ್ಳೋಣ. ಝಳಕದ ಜ, ವಜ್ರದ ವ, ಮನೆ ಮ, ಬುಗುರಿ ಬ, ನಳದಳ. ಈ 5 ಅಕ್ಷರಗಳ ದೃಢೀಕರಣವನ್ನು ಮಕ್ಕಳಿಂದ ನಾವು ಮಾಡಿಕೊಳ್ಳೋಣ. ಜ, ವ, ಮ, ಬ, ನ ಈ ಅಕ್ಷರಗಳಿಂದ ತಯಾರಾಗಿರ್ತಕ್ಕಂಥ 2 ಅಕ್ಷರ ಶಬ್ದಗಳನ್ನು, 3 ಅಕ್ಷರ ಶಬ್ದಗಳನ್ನು, 4 ಅಕ್ಷರ ಶಬ್ದಗಳನ್ನು ನೋಡೋಣ. 2 ಅಕ್ಷರ ಶಬ್ದಗಳು ಜನ, ವನ, ಮನ, ಬನ, ನಗ. ಈಗ 3 ಅಕ್ಷರ ಶಬ್ದಗಳ ದೃಢೀಕರಣವನ್ನು ಮಾಡಿಕೊಳ್ಳೋಣ. ವನಜ, ವಮನ, ನಮನ. ಈಗ 4 ಅಕ್ಷರ ಶಬ್ದಗಳು ಜಗ ಜಗ, ವನಜನ, ಜನಮನ, ನವಜನ. ಈ 5 ಮಕ್ಕಳಿಂದ 5 ಅಕ್ಷರಗಳ ದೃಢೀಕರಣ ಆದ ನಂತರ ಅದರಿಂದ ತಯಾರಾಗಿರ್ತಕ್ಕಂಥ 2 ಅಕ್ಷರ, 3 ಅಕ್ಷರ, 4 ಅಕ್ಷರ ದೃಢೀಕರಣ ನೋಡೋಣ.
ಇವತ್ತು ನಾವು ಎರಡನೇ ಅಧ್ಯಾಯವನ್ನು ಅಭ್ಯಾಸ ಮಾಡೋಣ. ಜ, ವ, ಮ, ವ, ನ ಈ 5 ಅಕ್ಷರಗಳ ಮಕ್ಕಳಿಂದ ದೃಢೀಕರಣ ಆದ ನಂತರ ಈ ಅಕ್ಷರಗಳಿಂದ ತಯಾರಾಗಿರ್ತಕ್ಕಂಥ 2 ಅಕ್ಷರ ಶಬ್ದಗಳನ್ನ, 3 ಅಕ್ಷರ ಶಬ್ದಗಳನ್ನ, 4 ಅಕ್ಷರ ಶಬ್ದಗಳನ್ನ ಮಕ್ಕಳಿಂದ ನಾವು ದೃಢೀಕರಣವನ್ನ ಯಾವ ರೀತಿ ಮಾಡ್ಬೇಕಂತ ನೋಡೋಣ. ಜೋರ್ಲೆ ಅನ್ರಿ.
ಜೋರ್ಲೆ ಚಪ್ಪಾಳೆ ಹೊಡ್ರಿ.
ಹಾಂ. ಜೋರ್ಲೆ ಚಪ್ಪಾಳೆ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.